ನಗರದ ಹಾಲಿ ಶಾಸಕರು ಮತ್ತು ಕರ್ನಾಟಕ ಕೇಂದ್ರ ಸರ್ಕಾರದ ಮಾಜಿ ಸಚಿವರಾದ ಹಿರಿಯರಾದ ಗುಲ್ಲಪ್ಪ ಮೇಟಿ ಅವರು ಇವತ್ತಿನ ದಿನ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಿಧನ ಹೊಂದಿದ್ದು ನಮಗೆ ಅತ್ಯಂತ ಸೂಕ್ತವಾದಂತಹ ಸಂಗತಿ ಇವತ್ತು ನಮ್ಗೆ ಮಲಿಗೆ ಬಂದಿತ್ತು ಇವತ್ತು ಈಗಾಗಲೇ ಸುರೇಶ್ ಪೂಜಾರಿ ಅವರು ಮತ್ತು ಮಲ್ಲಣ್ಣ ಸಾರಿಯವರು ಹೇಳಿದ ಹಾಗೆ ಕರ್ನಾಟಕ ರಾಜ್ಯದಲ್ಲಿ ಉಳಿದಗುಡ್ಡು ಮತಕ್ಷೇತ್ರದಿಂದ ಬಾಗಲಕೋಟೆ ಮತಕ್ಷೇತ್ರದಿಂದ ಐದು ಬಾರಿ ಶಾಸಕರಾಗಿ ಮತ್ತು ಬಾಗಲಕೋಟೆ ಮತಕ್ಷೇತ್ರದಿಂದ ಒಂದು ಬಾರಿ ಲೋಕಸಭಾ ಸದಸ್ಯರಾಗಿ ಕರ್ನಾಟಕ ಸರ್ಕಾರದಲ್ಲಿ ಎರಡು ಬಾರಿ ಸಚಿವರಾಗಿ ಈ ರಾಜ್ಯದ ಸೇವೆಯನ್ನು ಕೈ ಒಬ್ಬ ಹಿರಿಯ ನಾಯಕ ಇವತ್ತು ಹಿಂದುಳಿದ ವರ್ಗದವರು ಮತ್ತು ಅಲ್ಪಸಂಖ್ಯಾತರು ಇವತ್ತು ಎಲ್ಲ ವರ್ಗದವರಿಗೆ ಪ್ರೀತಿಸುವಂತಹ ಒಂದು ದೊಡ್ಡ ಗುಣ ಸನ್ಮಾನ್ಯ ದಿವಂಗತ ಭೇಟಿಯವರ ನಮ್ಮ ತಂದೆಯವರ ಸಮಕಾಲೀಕ್ಕು ಆದ್ರೆ ಹತ್ತೊಂಬತ್ ನೂರ ತೊಂಬತ್ನಾಲ್ಕರಲ್ಲಿ ನಮ್ಮ ತಂದೆಯವರು ಅವರು ಒಮ್ಮೆ ಶಾಸಕರಾಗಿ ಆಯ್ಕೆಯಾಗಿದ್ರು ಸನ್ಮಾನ್ಯ ದೇವೇಗೌಡರ ಸಂಪುಟದಲ್ಲಿ ಅರಣ್ಯ ಸಚಿವರಾಗಿ ಸೇವೆ ಸಲ್ಲಿಸಿತ್ತು ನಮಗೆಲ್ಲರಿಗೂ ಗೊತ್ತಿರುವಂತ ವಿಷಯ ಅವರು ಇವತ್ತು ನಿಧನ ಹೊಂದಿರ್ಬೋದು ಆದ್ರೆ ಹದಿನೈದು ಇಪ್ಪತ್ತು ದಿವಸಗಳ ಹಿಂದೆ ನನಗೆ ವಿಧಾನಸೌಧದಲ್ಲಿ ಭೇಟಿಯಾಗಿದ್ರು ಇದೇ ಒಂದು ಎಂಟತ್ತು ದಿವಸ ಆಯಿತು ಅವರು ತಾವಕನಿಗೆ ಅಡ್ಮಿಟ್ ಆಗಿತ್ತು ಇಂಥ ಇಡೀ ವಯಸ್ಸಿನಲ್ಲಿ ಆರೋಗ್ಯದ ಸಮಸ್ಯೆ ಇದ್ರೂ ಸಹಿತ ಯಾವಾಗಲೂ ವಿಧಾನಸೌಧ ಎಂಎಸ್ ಎಸ್ ಬಿಲ್ಡಿಂಗ್ ಎಲ್ಎಚ್ ನಲ್ಲಿ ಯಾವಾಗಲೂ ಜನಪರವಾದ ಕೆಲಸಗಳನ್ನು ಮಾಡ್ಕೊತ ಅವರು ತಿರುಗಾಡ್ತಾ ಇದ್ದಿತ್ತು ನನಗೆ ಬದ್ಧವಾದ ವಿಷಯ ಇವತ್ತು ಅವರು ಆರೋಗ್ಯದ ಕಡೆ ಹೆಚ್ಚಿನ ಲಕ್ಷ ಕೊಡಿಲ್ಲ ನನಗೆ ಜನ ಶಾಸಕರನ್ನಾಗಿ ಆಯ್ಕೆ ಮಾಡ್ಯಾರ ನನ್ನ ಅವಧಿಯಲ್ಲಿ ಬಾಗಲಕೋಟೆ ಕ್ಷೇತ್ರಕ್ಕೆ ನಾ ಏನ ಏನಾದರೂ ಒಂದು ವಿಶೇಷವಾದ ಒಂದು ಒಂದು ಯೋಜನೆಗಳನ್ನು ಮಾಡಬೇಕು ಅನ್ನೋ ಕನಸು ಭೇಟಿಯವರ ಹತ್ರ ನನ್ನ ಮೇಲೆ ಅಂತಾರೆ ಬಹಳ ಮಣಗುಳಿಯವರ ಮಗ ಅಂತೇಳಿ ಅವರವರು ನಮ್ಮ ತಂದೆಯವರು ಬಹಳ ಗೆಳೆಯರು ಬಹಳ ಒಂದು ಗೌರವದಿಂದ ಪ್ರೀತಿಯಿಂದ ನಡ್ಕೋತಿದ್ರು ಅಂತ ಒಬ್ಬ ನಾಯಕ ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾನೆ ಇದು ಬರೇ ಒಂದು ಸಮಾಜ ಒಂದು ವರ್ಗಕ್ಕೆ ಇವತ್ತು ನಷ್ಟ ಆಗಿಲ್ಲ ಇಡೀ ಕರ್ನಾಟಕ ರಾಜ್ಯಕ್ಕೆ ಒಬ್ಬ ಹಿಂದೂ ವರ್ಗ ನಾಯಕ ಇವತ್ತು ನಿಧನ ಹೊಂದಿದ್ದು ನಮ್ಗೆಲ್ಲರಿಗೂ ನಷ್ಟ ಆಗ್ಯದ ಇವತ್ತು ನಿಮ್ಮೆಲ್ಲರ ಮೂಲಕ ಭಗವಂತನ ಭಗವಂತನಲ್ಲಿ ಇಷ್ಟೇ ಪ್ರಾರ್ಥನೆ ಮಾಡ್ಕೋತೀನಿ ಇವತ್ತು ಅವರ ನಿಧನದ ಒಂದು ಸುದ್ದಿ ಅವರ ಮನೆತನಕ್ಕೆ ಒಂದು ಹೊಸ ಧೈರ್ಯ ಚೈತನ್ಯ ಕೊಡ್ಲಿ ಅವರ ಮನೆತನಕ್ಕೆ ಇನ್ನೂ ಭಗವಂತ ಒಳ್ಳೇದು ಮಾಡಲಿ ದಿವಂಗತ ಉಲ್ಲಪ್ಪ ಮೇಟಿ ಅವರ ಆತ್ಮಕ್ಕೆ ಆ ಭಗವಂತ ಚಿರ್ಶಾಂತಿಯನ್ನು ನೀಡಲಿ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸಿ